ಸಮಾಜ ಕಲ್ಯಾಣ ಇಲಾಖೆ ತಾರತಮ್ಯ ಮಾಡ್ತಿರೋ ಸಚಿವ ಮಹದೇವಪ್ಪನವರಿಗೆ.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇಡೀ ರಾಜ್ಯಾದ್ಯಂತ ಸಾಕಷ್ಟು ಸುದ್ದಿ ಮತ್ತು ಚರ್ಚೆಯ ವಿಚಾರ ಆಗಿತ್ತು ಒಳ ಮೀಸಲಾತಿ ಸಂಬಂಧಪಟ್ಟಂತೆ. ಅಂತಿಮವಾಗಿ ಕಳೆದ ಕೆಲ ತಿಂಗಳ ಹಿಂದೆ ಒಳ ಮೀಸಲಾತಿ ವರದಿಯನ್ನ ಎಚ್ ಎನ್ ನಾಗಮೋಹನ್ ದಾಸ್ ಅವರು ಕೊಟ್ಟಿರುವಂತದ್ದು, ವರದಿ ಸಂಬಂಧಪಟ್ಟಂತೆ ಎಲ್ಲ ಕಡೆ ಕೂಡ ಸ್ವಾಗತ ಉಂಟಾಗಿರುವಂತದ್ದು. ಆದರೆ ಇನ್ನೂ ಕೂಡ ಒಳ ಮೀಸಲಾತಿ ಆ, ತಾಂತ್ರಿಕವಾಗಿ ಅದು ಜಾರಿ ಆಗಿಲ್ಲ. ಈ ಸಂಬಂಧಪಟ್ಟಂತೆ ಹೋರಾಟ ಇನ್ನೂ ಕೂಡ ಮುಂದುವರೆದಿರುವಂತದ್ದು. ಅದೆಷ್ಟರ ಮಟ್ಟಿಗೆ ಅಂದ್ರೆ, ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂತಹ ಎಚ್ ಸಿ ಮಹಾದೇವಪ್ಪ ಅವರ ಮನೆ ಮುಂದೆ ಒಳ ಮೀಸಲಾತಿ ಜಾರಿ ಆಗಬೇಕು, ಇದು ಸಮರ್ಪಕವಾಗಿ ಜಾರಿ ಆಗಿಲ್ಲ ಅಂತ ಹೋರಾಟವನ್ನ ಮಾಡಿರುವಂತದ್ದು. ಈ ಸಂಬಂಧಪಟ್ಟಂತೆ ಮಾತಾಡಕ್ಕೆ ಒಳ ಮೀಸಲಾತಿಯ ಜಾರಿಗೆ ಆಗ್ರಹಿಸಿ ಹೋರಾಟ ಮಾಡ್ತಿರುವಂತಹ ಬಸವರಾಜ್ ಕೌತಳೆ ಅವರು, ಒಳ ಮೀಸಲಾತಿ ಹೋರಾಟಗಾರರು, ಇವು ನಮ್ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಏನ್ ಸರ್ ಹೋರಾಟ ಒಳ ಮೀಸಲಾತಿ ಸಂಬಂಧಪಟ್ಟಂತೆ ಇವತ್ತು ನಡೆದಿದ್ದು?
ನಮಸ್ಕಾರ. ಆ ಬಹಳ ಮುಖ್ಯವಾಗಿ ಪರಿಶಿಷ್ಟರ ಮೀಸಲಾತಿಯಲ್ಲಿ ಒಳ ಮೀಸಲಾತಿಯನ್ನ ಜಾರಿಗೊಳಿಸಬೇಕು ಅನ್ನುವಂತ ಬಹುದಿನಗಳ ಹಕ್ಕೊತ್ತಾಯ ಏನಿತ್ತು, ಆ ಹಕ್ಕೊತ್ತಾಯಕ್ಕೆ ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಆಗಸ್ಟ್ ಒಂದರಂದು ಮಾನ್ಯ ಸುಪ್ರೀಂ ಕೋರ್ಟ್ ಒಂದು ಸ್ಪಷ್ಟವಾದಂತ ತೀರ್ಪನ್ನ ನೀಡಿತು. ಈ ತೀರ್ಪಿನಲ್ಲಿ ಬಹಳ ಮುಖ್ಯವಾಗಿ ಒಳ ಮೀಸಲಾತಿಯನ್ನ ಜಾರಿಗೊಳಿಸುವಂತ ಅಧಿಕಾರವನ್ನ ಆಯಾ ರಾಜ್ಯ ಸರ್ಕಾರಗಳಿಗೆ ಇದೆ. ವಿಶೇಷವಾಗಿ ಆಯಾ ರಾಜ್ಯದಲ್ಲಿರುವಂತ ದತ್ತಾಂಶಗಳನ್ನ ಕ್ರೋಢೀಕರಿಸಿ, ಅವರವರ ಸ್ಥಿತಿಗತಿಗಳನ್ನ ಕ್ರೋಢೀಕರಿಸಿ, ಜನಕ್ಕೆ ಜನಸಂಖ್ಯೆಯನ್ನ ಆಧರಿಸಿ ಆಯಾ ರಾಜ್ಯಗಳಲ್ಲಿ ಒಳ ಮೀಸಲಾತಿಯನ್ನ ಜಾರಿಗೊಳಿಸುವುದು ಅನ್ನುವಂತ ಒಂದು ಸ್ಪಷ್ಟವಾದ ತೀರ್ಪನ್ನ ನೀಡಿತು. ಅದರ ಜೊತೆಗೆ ನಿಖರವಾದ ದತ್ತಾಂಶಗಳನ್ನು ಕೂಡ ಕ್ರೋಢೀಕರಿಸಿಕೊಂಡು ಇದನ್ನ ಜಾರಿಗೊಳಿಸ್ರಂತ ಹೇಳ್ತು. ಅದಾದ ನಂತರ ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಮಾಜ ಕಲ್ಯಾಣ ಮಂತ್ರಿಗಳು ತಡವಾದರೂ ಪರವಾಗಿಲ್ಲ, ಇದನ್ನ ಸುಪ್ರೀಂ ಕೋರ್ಟ್ನ ತೀರ್ಪನ್ನ ಸ್ವಾಗತ ಮಾಡಿ ನಾವು ಕೂಡಲೇ ಅದನ್ನ ಜಾರಿಗೆ ಮಾಡ್ತೀವಂತ ಹೇಳಿದ್ರು. ಅದಾದ ನಂತರನು ಕೂಡ ಕಳೆದ ಸುಮಾರು ಒಂದು ವರ್ಷನೂ ಕೂಡ ಇದರಲ್ಲಿ ಕಾಲಹರಣ ಮಾಡುವಂತ ಕೆಲಸ ನಡೆದೋಯ್ತು. ಬಟ್ ಬಹಳ ಮುಖ್ಯವಾಗಿ ಈ ಇದಕ್ಕೆ ಸಂಬಂಧಪಟ್ಟಂತೆ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡಿ ಸ್ಥಳೀಯ ದತ್ತಾಂಶಗಳನ್ನ ಕ್ರೋಢೀಕರಿಸೋದಕ್ಕೆ ಮತ್ತು ಕೆಲವು ಮಾಹಿತಿಗಳನ್ನ ಕ್ರೋಢೀಕರಿಸೋದಕ್ಕೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಅಥವಾ ಅವರ ಏನು ಆಯೋಗದ ಏನು ನೇತೃತ್ವದಲ್ಲಿ ಒಂದು ಸಮಿತಿ ಮೂಲಕ ಕರ್ನಾಟಕದಲ್ಲಿ ದತ್ತಾಂಶಗಳನ್ನು ಅಂತಿಮವಾಗಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಶಿಫಾರಸನ್ನ ರಾಜ್ಯ ಸರ್ಕಾರಕ್ಕೆ ಕೊಟ್ಟರು. ಆದ್ರೆ ಈ ಶಿಫಾರಸ್ಸಿನ ಆಧಾರದ ಮೇಲೆ ರಾಜ್ಯ ಸರ್ಕಾರ ಕಳೆದ ತಿಂಗಳು ಆಗಸ್ಟ್ ಹತ್ತೊಂಬತ್ತರಂದು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿ ಮತ್ತು ಅದನ್ನ ಏನು ಅನುಮೋದನೆ ಮಾಡ್ತು, ಅದನ್ನ ಹೆಚ್ಚು ಅಂದ್ರೆ ಒಂದ್ ರೀತಿಯಲ್ಲಿ ಅಂಗೀಕಾರ ಮಾಡ್ತು, ಈ ಒಳ ಮೀಸಲಾತಿಯನ್ನ ನಾವು ಜಾರಿಗೆ ಮಾಡ್ತೀವಂತ.
ಹ್ಮ್
ಆದ್ರೆ ನಾಗಮೋಹನ್ ದಾಸ್ ಅವರು ಕೊಟ್ಟಿರುವಂತ ವರದಿಯ ಯಥಾಸ್ಥಿತಿಯನ್ನ ಅವರು ಜಾರಿಗೆ ಮಾಡ್ಲೇ ಇಲ್ಲ. ಆ ಕಾರಣದಿಂದ ನಮ್ಗೆ ಬಹಳ ಮುಖ್ಯವಾಗಿ ಅದರಲ್ಲಿ ಆ ಏನು ಹಿಂದೂ ಅತ್ಯಂತ ಹಿಂದುಳಿದ ಅನ್ನುವಂತ ಸಮುದಾಯಗಳಿಗೆ ಅದು ವಿಶೇಷವಾಗಿ ಜಾರಿ ಅಂತ ಇದ್ರೆ ನಾಗಮೋಹನ್ ದಾಸ್ ಅವರು, ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಕೊಟ್ಟಿರುವಂತ ಶಿಫಾರಸ್ ಏನಿದೆ ಅದರಲ್ಲಿ ಅತ್ಯಂತ ಹಿಂದುಳಿದ ಸಮುದಾಯಗಳು ಅಲೆಮಾರಿ ಸಮುದಾಯಗಳು, ಅವರಿಗೆ ಒಂದು ಪರ್ಸೆಂಟ್ ಕೊಡ್ಬೇಕಂತ ಆಯ್ತು.
ಅಂದ್ರೆ ಯಥಾಸ್ಥಿತಿ ಅಂದ್ರೆ ಯಾವ ರೀತಿ ಈಗ ಒಳ ಮೀಸಲಾತಿ ಯಥಾಸ್ಥಿತಿ ಯಾವ ರೀತಿ ಜಾರಿ?
ಮತ್ತೆ ಎರಡನೇದು ಆ ಹಿಂದುಳಿದವರು ಅದರಲ್ಲಿ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ ಅವರಿಗೆ ಆ ಏನು ಆರು ಪರ್ಸೆಂಟ್ ಮೀಸಲಾತಿಯನ್ನ ಕೊಟ್ಟರು. ಅದೇ ರೀತಿಯಲ್ಲಿ ಸ್ವಲ್ಪ ಸುಧಾರಿತ ಅನ್ನುವಂಥದ್ದನ್ನ ಹೇಳಿ ಲೆಫ್ಟ್ ರೈಟ್ ಕಮ್ಯುನಿಟಿ ವಲಯ ಮತ್ತು ವಲಯ ಸಂಬಂಧಿತ ಜಾತಿಗಳಿಗೆ ಐದು ಪರ್ಸೆಂಟ್ ಅನ್ನ ಕೊಟ್ಟರು. ಹಾಗೇನೆ ಬೋವಿ, ಲಂಬಾಣಿ ಮತ್ತು ಇನ್ನಿತರೆ ಸಮುದಾಯಗಳಿಗೆ ನಾಲ್ಕು ಪರ್ಸೆಂಟ್ ಅನ್ನ ಕೊಟ್ಟರು. ಕೊನೆಯದಾಗಿ ಏನು ಈ ಸಮೀಕ್ಷೆಯ ಮೂಲ ಉದ್ದೇಶ ಏನಿತ್ತು, ಎ ಕೆ ಎ ಡಿ ಆದಿ ಆಂಧ್ರದ ಹೆಸರಿನಲ್ಲಿ ಮೂಲ ಉಪಜಾತಿಗಳು ಪತ್ತೆ ಹಚ್ಚಕ್ಕಾಗದೇ ಇರುವಂತ ಬಹುದಿನಗಳ ಸುಮಾರು ಎಪ್ಪತ್ತು ಎಂಬತ್ತು ವರ್ಷಗಳಿಂದ ಒಂದು ಸಮಸ್ಯೆ ಆಗಿರುವಂತ ಈ ಎ ಕೆ ಎ ಡಿ ಸಮಸ್ಯೆಗಳಿಗೆ ಒಂದು ಪರಿಹಾರ ಹುಡುಕುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಜನ ಅದೇ ಎ ಕೆ ಎ ಡಿ ಆದಿ ಆಂಧ್ರ ಅಂತ ಭರಿಸಿದ್ರು. ಹಾಗಾಗಿ ತಮ್ಮ ಮೂಲ ಜಾತಿಗಳನ್ನ ಭರಿಸಲೇ ಇಲ್ಲ. ಹಾಗಾಗಿ ಅದಕ್ಕೆ ತಕ್ಕಂತೆ ಅವರು ಅವರಿಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನ ಆ ಇಟ್ಟು ಇದನ್ನ ಹದಿನೇಳು ಪರ್ಸೆಂಟ್ ಏನು ವರದಿ ಏನಿದೆ ಅದು ಯಥಾವತ್ತಾಗಿ ಜಾರಿಗೆ ಮಾಡ್ಲೇ ಇಲ್ಲ ಅವರು. ಹಾಗಾಗಿ ಅದರಲ್ಲಿ ರಾಜಕೀಯ ಕಾರಣದಿಂದಾಗಿ, ರಾಜಕೀಯ ಒತ್ತಡದಿಂದಾಗಿ, ರಾಜಕೀಯ ಮೇಲಾಟದಿಂದಾಗಿ ಆಯಾ ರಾಜಕೀಯ ಆ, ಏನು ಕೆಲವು ಆ ಸಮುದಾಯಗಳ ಆ ಕೆಲವು ಒತ್ತಡದಿಂದಾಗಿ ಅಥವಾ ಪ್ರಾಬಲ್ಯದಿಂದಾಗಿ ಅಲ್ಲಿ ಮೂರು ಗುಂಪಾಗಿ ಮಾಡಿ ಅದರಲ್ಲಿ ಮಾದಿಗರಿಗೆ ಆರನ್ನ ಏನು ಮೊದಲು ಕೊಟ್ಟಿದ್ರು ಅದನ್ನ ಮುಂದುವರಿಸಿದ್ರು. ಮತ್ತು ರೈಟ್ ಕಮ್ಯುನಿಟಿ ವಲಯ ಸಮುದಾಯಗಳಿಗೆ ಐದು ಕೊಟ್ಟಿದ್ರು, ಅದನ್ನ ಅವರು ಆರು ಮಾಡಿಕೊಂಡ್ರು. ಮತ್ತು ಅಲೆಮಾರಿ ಸಮುದಾಯಗಳಿಗೆ ಕೊಟ್ಟಿರುವಂತ ಒಂದು ಪರ್ಸೆಂಟ್ ಅನ್ನ ಈ ಬೋವಿ ಲಂಬಾಣಿ ಸ್ಪೃಶ್ಯ ಸಮುದಾಯಗಳಿಗೆ ಸೇರಿಸಿ ಅವರಿಗೆ ಐದನ್ನ ಮಾಡಿ ಅದು ತೀರಾ ಅವೈಜ್ಞಾನಿಕವಾಗಿ ಮತ್ತು ಸಮಾಜಕ್ಕೆ ನ್ಯಾಯವನ್ನ ಬದಿಗಿಟ್ಟು ಇದು ವರ್ಗೀಕರಣ ಮಾಡಿದ್ರು. ಆದ್ರೂ ನಾವು ಕೊನೆಗೆ ಅದನ್ನ ತುಂಬಾ ಅತ್ಯಂತ ಬೇಸರತ್ತಾಗಿ ಅದನ್ನ ಸ್ವಾಗತ ಮಾಡಿದ್ವಿ. ಸ್ವಾಗತ ಮಾಡಿ ಇದನ್ನಾದ್ರೂ ಜಾರಿಗೆ ತರಬೇಕು ಬೇಗ ಅಂತ ನಾವು ಈಗಾಗಲೇ ಆ ಏನು ಕ್ಯಾಬಿನೆಟ್ ಇಟ್ಟು ಒಂದು ಆದೇಶವನ್ನ ಮಾಡಿದ ನಂತರನೂ ಕೂಡ ಮಾನ್ಯ ಸಮಾಜ ಕಲ್ಯಾಣ ಸಚಿವರು, ಸಮಾಜ ಕಲ್ಯಾಣ ಇಲಾಖೆಯ ಆ ಏನು ಅಧಿಕಾರಿಗಳು ಇದನ್ನ ತುರ್ತಾಗಿ ಜಾರಿಗೊಳಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಲಿಲ್ಲ. ಸರ್ಕಾರ ಆದೇಶ ಮಾಡಿದೆ.
ಬಸವರಾಜ್
ಹಾಗಾಗಿ ಆ ಆದೇಶವನ್ನ ಅಥವಾ ಈ ಅಂಗೀಕರಿಸಿದ ಆದೇಶವನ್ನ ಕೂಡಲೇ ಎಲ್ಲ ಹಂತದಲ್ಲಿ ಜಾರಿ ಮಾಡಬೇಕಲ್ಲ, ಜಾರಿ ಮಾಡಲಿಲ್ಲ. ಆ ಕಾರಣದಿಂದ ಇವತ್ತು ನಾವು ಹೋರಾಟವನ್ನ ಹಾಕೊಂಡಿದ್ದೀವಿ.
ಬಸವರಾಜ್ ಸರ್, ಈಗ ಅಲ್ಲಿ ಸರ್ಕಾರದ ಆದೇಶ ಕೂಡ ಬಂದಿದೆ, ಒಳ ಮೀಸಲಾತಿ ಸಂಬಂಧಪಟ್ಟಂತೆ ನಾಗ್ ಮಾಂದ ಸರ್ ಕೊಟ್ಟಿರುವಂತಹ ವರದಿ ಹಿನ್ನೆಲೆಯಲ್ಲಿ ಕೂಡ ಎಲ್ಲಾ ಇಲಾಖೆಗಳು ಕೂಡ ಇದನ್ನ ಜಾರಿ ಮಾಡ್ಬೇಕಂತ ಆ ಒಂದು ಆದೇಶವನ್ನು ಕೂಡ ಕೊಟ್ಟಿರುವಂತದ್ದು.
ಹೌದು
ಎಲ್ಲಾ ಇಲಾಖೆಗಳಿಗೆ ಕೂಡ ಇದು ಒಂದು ಏನೋ ಆ ಒಂದು ಅಧಿಸೂಚನೆ ಹೋಗಿರುವಂತದ್ದು, ಆದೇಶ ಹೋಗಿರುವಂತದ್ದು.
ಹೌದು.
ಹಾಗಾದ್ರೆ ಈ ಜಾರಿ ಆಗ್ತಾ ಇಲ್ವಾ ಹಾಗಾದ್ರೆ?
ಇನ್ನು ಅದು ಏನಾಗಿದೆ ಸರ್, ಅವರು ಅಂಗೀಕಾರ ಮಾಡಿದ್ದು ಇದನ್ನ ಇದು ಮಾಡಿದ್ವಿ, ಅದರಲ್ಲಿ ಹಲವಾರು ಗೊಂದಲಗಳನ್ನ ಸೃಷ್ಟಿ ಮಾಡಿದ್ರು ಅವರು ಮಾಡಿರುವಂತ ಆದೇಶದಲ್ಲಿ.
ಹಾ
ಒಂದು ಮೊಟ್ಟ ಮೊದಲನೇದು ಮಾಡಿದ್ದೇನೆಂದ್ರೆ ನೇರ ನೇಮಕಾತಿ ಮಾಡಬೇಕು ಅನ್ನುವಂಥದ್ದು ತುರ್ತಾಗಿ ಆದೇಶವನ್ನ ಮಾಡಿದ್ರು.
ಹ್ಮ್
ಎರಡನೇದು ಎ ಕೆ ಎ ಡಿ ಆದಿ ಆಂಧ್ರದ ಸಮಸ್ಯೆ ಏನಿತ್ತು, ಸುಮಾರು ನಲವತ್ತು ನಾಲ್ಕು ಲಕ್ಷದಷ್ಟು ಜನ ತಮ್ಮ ಮೂಲ ಉಪಜಾತಿಗಳನ್ನು ಭರಿಸದೇ ಇರುವಂತ ಸಂದರ್ಭದಲ್ಲಿ ಆ ಎಲ್ಲ ಮೂಲ ಸರ್ಟಿಫಿಕೇಟ್ ತಕ್ಕೊಳ್ಬೇಕು. ಜಾತಿ ಪ್ರಮಾಣ ಪತ್ರವನ್ನ ಪಡೆದ ನಂತರನೇ ಅವರು ಈ ನೇಮಕಾತಿಗೆ ಅರ್ಹರಾಗ್ತಾರ ಮತ್ತು ಒಳ ಮೀಸಲಾತಿಗೆ ಅರ್ಹರಾಗ್ತಾರ. ಹಾಗಾಗಿ ಪ್ರಾರಂಭದಲ್ಲಿ ಅವರು ಈ ನಲವತ್ನಾಲ್ಕದಷ್ಟು ನಲವತ್ನಾಲ್ಕು ಲಕ್ಷದಷ್ಟು ಎ ಕೆ ಎ ಡಿ ಆದಿ ಆಂಧ್ರದ ಸಮಸ್ಯೆಗೆ ಒಂದು ಸ್ಪಷ್ಟವಾದಂತ ನಿಖರವಾದಂತ ಒಂದು ಪರಿಹಾರವನ್ನ ಆ ಆದೇಶದಲ್ಲಿ ಮಾಡ್ಲೇ ಇಲ್ಲ. ಅದರಲ್ಲಿ ಏನ್ ಮಾಡಿದ್ರು, ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಜನರಲ್ಲಿ ಈಗೇನು ಎ ಕೆ ಎಡಿಗೆ ಒಂದು ಕೊಡ್ಬೇಕು ಅನ್ನುವಂತ ಅಂಶಗಳನ್ನ ಅದನ್ನ ತೆಕ್ಕೊಂಡು ಆ ಒಂದು ಫಿಫ್ಟಿ ಪರ್ಸೆಂಟ್ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ, ಇನ್ನು ಫಿಫ್ಟಿ ಪರ್ಸೆಂಟ್ ವಲಯ ಮತ್ತು ವಲಯ ಸಂಬಂಧಿತ ಜಾತಿಗಳಿಗೆ ಸೇರ್ಪಡೆ ಮಾಡಿಬಿಟ್ರು. ಹಂಗಾಗಿ ಸೇರ್ಪಡೆಯಿಂದ ಅದು ಸಮಸ್ಯೆ ಬಗೆಹರಲ್ಲ. ಯಾಕಂದ್ರೆ ಅವರು ಈ ಕಡೆ ಎ ಕೆ ಎಡಿ ಅಂದ್ರೆ ವಲಯರು ಮಾದಿಗರಾಗ್ತಾರ, ಆ ಕಡೆ ಎ ಕೆ ಎಡಿ ಅಂದ್ರೆ ವಲಯರು ಮಾದಿಗರ ಆಗ್ತಾರ. ಹಂಗಾಗಿ ಮತ್ತೆ ಇದು ಬೇರೆ ಬೇರೆಯವರು ಇದನ್ನ ದುರುಪಯೋಗ ಮಾಡಿಕೊಳ್ಳುವ ಎಲ್ಲಾ ಸಾಧ್ಯತೆಗಳು ಇರೋದ್ರಿಂದ ಇಲ್ಲಿ ನಿಖರವಾಗಿ ಆಯಾ ಮೂಲ ಉಪಜಾತಿಗಳ ಹೆಸರಿನಲ್ಲಿ ಜಾತಿ ಪ್ರಮಾಣ ಪತ್ರವನ್ನ ಕೊಟ್ಟು ಇದನ್ನ ಜಾರಿಗೆಗೊಳಿಸಬೇಕನ್ನಂಥದ್ದು ಇವತ್ತಿನ ಮುಖ್ಯವಾದಂತ ಒಂದು ನಮ್ಮ ಬೇಡಿಕೆ ಆಗಿತ್ತು. ಆ ಬೇಡಿಕೆಯನ್ನ ಈಗಾಗಲೇ ಮೊನ್ನೆನೇ ಮಣಿವಣ್ಣನ್ ಸಾಹೇಬರು ಅದನ್ನ ಆದೇಶ ಮಾಡಿ ಈಗಾಗಲೇ ಹೊರಡಿಸಿದಾರ, ಬಹಳ ಸ್ಪಷ್ಟವಾದ ಆದೇಶವನ್ನ ಮಾಡಿದಾರ. ಬಟ್ ಇನ್ನಿತರೆ ಹಲವಾರು ಕೆಲವು ಇನ್ನೂ ಹಕ್ಕೊತ್ತಾಯಗಳಿದೆ. ಬಹಳ ಮುಖ್ಯವಾಗಿ ಆರ್ಥಿಕ ಆ ಆ ಕ್ಷೇತ್ರದಲ್ಲಿ ಅಂದ್ರೆ ಬಹಳ ಮುಖ್ಯವಾಗಿ ಇನ್ ಪ್ರಿನ್ಸಿಪಲ್ ಏನಂತಂದ್ರೆ ಎಲ್ಲೆಲ್ಲಿ ಮೀಸಲಾತಿ ಜಾರಿ ಇದೆನೋ ಆ ಎಲ್ಲ ಜಾಗದಲ್ಲಿ ಒಳ ಮೀಸಲಾತಿಯನ್ನ ಜಾರಿಗೆಗೊಳಿಸ್ಬೇಕನ್ನಂಥದ್ದು ಇದು ಮುಖ್ಯವಾದಂತ ಇದರ ಮುಖ್ಯ ಏನೋ ಆದರ್ಶ, ಇದು ಮುಖ್ಯವಾದಂತ ಆಶಯ.
ಅಲ್ಲ, ಈಗ ಒಳ ಮೀಸ
ಬಟ್ ಏನ್ ಮಾಡ್ತಾರೆ ಒಂದೊಂದಕ್ಕೂ ಒಂದೊಂದು ರೀತಿಯಲ್ಲಿ ಈಗ
ಒಳ ಮೀಸಲಾತಿಯನ್ನ ಜಾರಿ ಮಾಡಿ ಅಂತ ಸರ್ಕಾರದಿಂದ ಆದೇಶ ಹೋಗಿದೆ ಎಲ್ಲಾ ಇಲಾಖೆಗಳಿಗೂ.
ಹಾ
ಹಾಗಾದ್ರೆ ಆ ಆ ಒಳ ಮೀಸಲಾತಿ ಜಾರಿ ಆಗ್ತಾ ಅಲ್ವಾ ನಿಮ್ ಪ್ರಕಾರ? ಮತ್ತೆ ನಿಮ್ದು ಅಲ್ಲಿ ಸಮಸ್ಯೆ ಏನಿರುವಂತದ್ದು, ನಿಮ್ಮ ಡಿಮ್ಯಾಂಡ್ ಏನಿರುವಂತದ್ದು ಎಲ್ಲಿ ತೊಡಕಾಗ್ತಾ ಇದೆ?
ಇಲ್ಲ, ಅದಕ್ಕೆ ನಾನು ಹೇಳಿದ್ವಲ್ಲ, ಈಗ ಎಪ್ಪತ್ತು ಎಂಬತ್ತು ವರ್ಷದಿಂದ ಎ ಕೆ ಎ ಡಿ ಹೆಸರಿನಲ್ಲಿ ಒಲೆಯರು ಕೆಲವು ಭಾಗದಲ್ಲಿ ಏಕೆ ಅಂತ ಹೇಳ್ಕೊಳ್ತಾರ, ಕೆಲವು ಭಾಗದಲ್ಲಿ ಅವರು ಏಡಿ ಅಂತ ಹೇಳ್ಕೊಳ್ತಾರ, ಕೆಲವು ಜಿಲ್ಲೆಗಳಲ್ಲಿ ಮಾದಿಗರು ಏಕೆ ಅಂತ ಹೇಳ್ಕೊಳ್ತಾರ ಮತ್ತು ಕೆಲವು ಜಿಲ್ಲೆಗಳಲ್ಲಿ ಮಾದಿಗರು ಏಕೆ ಅಂತ ಹೇಳ್ಕೊಳ್ತಿದಾರೆ. ಹಂಗಾಗಿ ಇಲ್ಲಿ ನಿಖರವಾದಂತ ಮೂಲ ಜಾತಿಗಳ ಹೆಸರಿನಲ್ಲಿ ಇಲ್ಲಿವರೆಗೂ ಮೀಸಲಾತಿ ಅದು ಸ್ಪಷ್ಟವಾಗಿ ಆಗ್ತಾ ಇಲ್ಲ. ಹಂಗಾಗಿ ತುಂಬಾ ಜನ ಏಕೆ ಹೆಸರಿನಲ್ಲಿ ಒಲೆಯರು ಮತ್ತು ಮಾದಿಗರು ಇದು ಒಲೆಯರು ಎರಡು ಕಡೆನೂ ಮೀಸಲಾತಿ ಪಡ್ಕೊಳ್ತಿದ್ದಾರೆ. ಅದೇ ರೀತಿಯಲ್ಲಿ ಮಾದಿಗರು ಇದು ಏಕೆ ಮತ್ತು ಏಡಿ ಹೆಸರಿನಲ್ಲಿ ಅವರು ಕೂಡ ಮೀಸಲಾತಿಯನ್ನು ಪಡ್ಕೊಳ್ತಿದ್ದಾರೆ. ಹಂಗಾಗಿ ಇಲ್ಲಿ ನಿಖರವಾದಂತ ಒಂದು ಸ್ಪಷ್ಟವಾದ ತೀರ್ಪು ಆಗ್ಲೇ ಇಲ್ಲ. ನಮ್ಮ ಮುಖ್ಯವಾದದ್ದು ಏನಂತ ಹೇಳಿದ್ರೆ, ಏಕೆ ಏಡಿಯನ್ನ ನೀವು ವರ್ಗೀಕರಿಸುವಾಗ ಅವರ ಮೂಲ ಉಪಜಾತಿಗಳನ್ನ ಇಟ್ಟು ಏಕೆ ಮಾದಿಗ, ಏಡಿ ಮಾದಿಗ, ಏಕೆ ವಲಯ, ಏಡಿ ವಲಯ ಅಂತ ಮೂಲ ಸರ್ಟಿಫಿಕೇಟ್ ಕೊಟ್ಟ ನಂತರನೇ ಇದು ಜಾರಿಗೆ ಆಗೋದು. ಮತ್ತೆ ವಿಶೇಷವಾಗಿ ಈ ನೇಮಕಾತಿ ನಡೆಯಿರುವಾಗ ನೇಮಕಾತಿ ನಡೆಯುವಾಗ ನೇರವಾಗಿ ಅವರ ಉಪಜಾತಿ ಹೆಸರಿನಲ್ಲಿ ವಲಯರ ಮಾದರ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟತೆ ಪಡಿಸ್ಕೊಂಡು ಅವರಿಗೆ ಆ ಈ ಒಂದು ಏನು ಈ ವರ್ಗೀಕರಣ ಮಾಡಿದಾರೆ ಅದರ ಆಧಾರದ ಮೇಲೆ ಅವರು ಮೀಸಲಾತಿಯನ್ನ ಜಾರಿಗೊಳಿಸಬೇಕಾಗಿದೆ. ಹಾಗಾಗಿ ಈಗ ಏನು ವಲಯರಿಗೆ ಆರ್ ಪರ್ಸೆಂಟ್ ಕೊಟ್ಟಿದಾರ, ಅವರು ಆರ್ ಪರ್ಸೆಂಟ್ ಪಡ್ಕೊಳ್ಳೋದಕ್ಕೆ ಏಕೆ ಅಂತ ಹೋದ್ರೆ ಆಗಲ್ಲ ಅಥವಾ ಏಡಿ ಅಂತ ಹೋದ್ರೆ ಆಗಲ್ಲ. ಅವ್ರ ಮೂಲ ಉಪಜಾತಿಗಳನ್ನ ಬರ್ಸ್ಕೊಂಡು ಅವರ ಉದ್ಯೋಗ, ಶಿಕ್ಷಣ ಮತ್ತು ಆರ್ಥಿಕ ವಲಯದಲ್ಲಿ ಸಿಗುವಂತ ಎಲ್ಲ ಸೌಲಭ್ಯಗಳನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಆ ಬಹುಶಃ ಆ ಕಾರಣದಿಂದ ಜಸ್ಟಿಸ್ ಸದಾಶಿವ ಆಯೋಗದ ಶಿಫಾರಸ್ಸಿನ ಮೂಲ ಉದ್ದೇಶನೇ ಈ ಸಮೀಕ್ಷೆ ಮಾಡೋದು, ಇವರ ಮೂಲ ಉಪಜಾತಿಗಳನ್ನ ಹುಡುಕ್ಬೇಕನ್ನೋ ಕಾರಣದಿಂದನೇ ಸದಾಶಿವ ಇದು ನಮ್ಮ ಜಸ್ಟಿಸ್ ಆಯೋಗ, ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಆಯೋಗ ರಚನೆ ಮಾಡಿತ್ತು. ಆದ್ರೂ ಬಹಳಷ್ಟು ಜನ, ಸುಮಾರು ನಲವತ್ತು ಲಕ್ಷದಷ್ಟು ಜನ ಅವರು ಬರ್ಸಿದ್ದಾರ, ಇನ್ನು ನಾಲ್ಕು ಲಕ್ಷದಷ್ಟು ಜನ ಅವರ ಮೂಲ ಜಾತಿಗಳನ್ನು ಬರ್ಸಲಿಲ್ಲ. ಹಂಗಾಗಿ ಅದು ಮತ್ತೆ ಗೊಂದಲದಲ್ಲೇ ಉಳ್ಕೊಂಡು ಹೋಗ್ಬಿಡ್ತು. ಹಾಗಾಗಿ ಈಗ ಶಿಫಾರಸ್ಸಿನಲ್ಲಿ ಈಗ ನಾಗಮೋಹನ್ ದಾಸ್ ಅವರ ಆ ವರದಿಯನ್ನು ಯಥಾವತ್ತಾಗಿ ಜಾರಿಗೆ ಆಗಿ ಹೋಗ್ಬಿಟ್ಟಿದ್ರೆ ಇದು ಸಮಸ್ಯೆನೇ ಬರ್ತಾ ಇರಲಿಲ್ಲ. ಏಕೆ ಎಡಿ ಅಂತ ಹೇಳ್ಕೊಳ್ಳಂತವ್ರು ಯಾರ್ಯಾರು ಇದ್ರೋ ಅವರು ಅದನ್ನ ಸಪರೇಟ್ ಅವ್ರಿಗೊಂದು ಪರ್ಸೆಂಟ್ ಕೊಟ್ಟಿದ್ರು, ಅವ್ರು ಅಲ್ಲೇ ಉಳ್ಕೊಂಡ್ಬಿಡ್ತಿದ್ರು. ಬಟ್ ಆದ್ರೂ ಒಟ್ಟಾರೆಯಾಗಿ ಇವರ ಮೂಲ ಉಪಜಾತಿಗಳ ಸರ್ಟಿಫಿಕೇಟ್ ಪಡ್ಕೊಳ್ಳೋವರೆಗೂ ಒಳ ಮೀಸಲಾತಿ ಜಾರಿಗೆ ಮಾಡೋದಕ್ಕೆ ಬರೋದಿಲ್ಲ.
ಈಗ
ತಾಂತ್ರಿಕವಾಗಿ ತುಂಬಾ ಕಷ್ಟ ಆಗುತ್ತೆ. ಇಲ್ಲಿ ಎಲ್ಲ ನುಸುಳುಕೋರರು ಮತ್ತೆ ಬೇರೆ ರೀತಿಯಲ್ಲಿ ಇಲ್ಲಿ ಒಂದು ರೀತಿಯಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರವನ್ನ ಪಡ್ಕೊಳ್ಳುವಂತವರು ಅಥವಾ ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನ ಪಡ್ಕೊಂಡು ಮತ್ತೆ ಈ ಮೀಸಲಾತಿಯನ್ನ ಆ, ಮತ್ತೆ ಕಬಳಿಸುವಂತ ಒಂದು ಕೆಲಸ ನಡೀತಿರೋದ್ರಿಂದ ಇದನ್ನ ನಿಖರವಾಗಿ ನೀವು ಆದೇಶ ಮಾಡಂತ ನಾವು ಕೇಳಿದ್ವಿ ಸರ್ಕಾರಕ್ಕೆ. ಎರಡನೇದು, ಅದೇ ರೀತಿಯಲ್ಲಿ ಆರ್ಥಿಕ ವಲಯದಲ್ಲೂ ಕೂಡ S C P T S P ಅನ್ನುವಂಥದ್ದು ಒಂದು ಈಗಾಗಲೇ ಜಾರಿಗಿದೆ. ನಲವತ್ತು ಎರಡು ಸಾವಿರ ಕೋಟಿಯಷ್ಟು ಹಣ ಪರಿಶಿಷ್ಟ ಮತ್ ಪರಿಶಿಷ್ಟರ ಮತ್ತು ಪರಿಶಿಷ್ಟ ವರ್ಗಗಳ ಅಭಿವೃದ್ಧಿಗೋಸ್ಕರ ಏನ್ ಮೀಸಲಿಟ್ಟಿದ್ದಾರೋ ಅಲ್ಲೂ ಕೂಡ ಅವರವರ ಈಗೇನು ವರ್ಗೀಕರಣ ಆಗಿದೆ ಅದರ ಪ್ರಕಾರ ಅಲ್ಲಿ ಕೂಡ ವರ್ಗೀಕರಣ ಮಾಡಿ ಅವರ ಅಭಿವೃದ್ಧಿಗೋಸ್ಕರ ಇಡಬೇಕನ್ನುವಂಥದ್ದು. ಮತ್ತು ಸ್ಥಳೀಯವಾದಂತ ಆ ಇವಿದ್ದಾವ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಮತ್ತು ಇನ್ನಿತರ ನಗರಸಭೆಗಳಲ್ಲೂ ಕೂಡ ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ಅಲ್ಲಿ ಮೀಸಲಾತಿಯನ್ನ ಇವತ್ತು ಗುರುತಿಸಬೇಕಾಗಿದೆ. ಮತ್ತು ಅಲೆಮಾರಿಗಳಿಗೆ ಅನ್ಯಾಯ ಆಗಿದೆ, ಅದನ್ನು ಕೂಡ ಸರಿಪ ಏನು ಸರಿಪಡಿಸಬೇಕಾದಂತ ಅಗತ್ಯತೆ ಇದೆ. ಹಾಗಾಗಿ ಇಷ್ಟೆಲ್ಲ ಗೊಂದಲಗಳನ್ನ ಸಮಾಜ ಕಲ್ಯಾಣ ಇಲಾಖೆ ಮಾಡಬೇಕಾಗಿದೆ. ಸಮಾಜ ಕಲ್ಯಾಣ ಇಲಾಖೆಯ ಜವಾಬ್ದಾರಿ ಅದು, ಮಂತ್ರಿಯ ಜವಾಬ್ದಾರಿ ಮತ್ತು ಅಲ್ಲಿರುವಂತ ಅಧಿಕಾರಿಗಳ ಜವಾಬ್ದಾರಿ. ಇದು ಈಗ ಆಲ್ರೆಡಿ ಎರಡು ತಿಂಗಳು ಆದ್ರೂ ಕೂಡ ಇವರು ನಿಖರವಾಗಿ ಇದನ್ನು ವರ್ಗೀಕರಣ ಮಾಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿಲ್ಲ. ಬರೀ ಆ ನೇರ ನೇಮಕಾತಿಗೆ ಸಂಬಂಧಪಟ್ಟಂತ ಒಂದು ಆದೇಶವನ್ನ ಮಾಡಿ ಕೈ ತೊಳ್ಕೊಂಡೋಯ್ತು. ಆ ಕಾರಣದಿಂದ ನಾವು ಇವತ್ತಿನ ಈ ಹೋರಾಟವನ್ನ, ಮುತ್ತಿಗೆ ಕಾರ್ಯಕ್ರಮವನ್ನ ನಾವು ಮಾಡಿದ್ವಿ.
ಅಂದ್ರೆ ಒಂದ್ ನಾಗಮೋಹನ್ ದಾಸ್ ಅವ್ರು ಕೊಟ್ಟಿರುವಂತ ವರದಿ ಏನಿದೆ ಅಲ್ವಾ, ವರದಿಯ ಆ ಪ್ರಕಾರ, ಅವರ ಶಿಫಾರಸಿನ ಪ್ರಕಾರ ಯಥಾವತ್ತಾಗಿ ಮೀಸಲಾತಿ ಜಾರಿ ಆಗ್ತಾ ಇಲ್ಲ ನಿಮ್ಮ ಪ್ರಕಾರ?
ಇಲ್ಲ, ಅದು ಯಥಾವತ್ತಾಗಿ ಅವರು ಸರ್ಕಾರ ಅದನ್ನು ಸ್ವೀಕರಿಸಲೇ ಇಲ್ಲ ಅಲ್ಲ, ತಿರಸ್ಕಾರ ಮಾಡಿದ್ರು ಅವರು. ನಾಗಮೋಹನ್ ದಾಸ್ ಅವರ ಯಥಾವತ್ತಾದಂತ ವರದಿಯನ್ನ ಅವರು ತಿರಸ್ಕಾರ ಮಾಡಿ ಅವ್ರದೇ ಆದಂತ ಆ ಸರ್ಕಾರನೇ ಒಂದು ಲೆಕ್ಕಾಚಾರ ಮಾಡಿ ಆ ಅವ್ರದೇ ಆದಂತ ರಾಜಕೀಯವಾದಂತ ಒಂದು ವರ್ಗೀಕರಣವನ್ನ ಮಾಡ್ಕೊಂಡ್ರು. ಹಾಗಾಗಿ ನಾಗಮೋಹನ್ ದಾಸ್ ಅವರ ವರದಿಯನ್ನ ಅವರು ಸ್ವೀಕಾರ ಮಾಡಿಕೊಂಡಿದ್ ಬಿಟ್ರೆ ಯಥಾವತ್ತಾಗಿ ಜಾರಿಗೆ ತರಲಿಲ್ಲ, ಅದನ್ನ ಒಪ್ಕೊಳ್ಳೂ ಇಲ್ಲ ಅವರು. ಹಾಗಾಗಿ ರಾಜಕೀಯವಾದಂತ ಒಂದು ಶಿಫಾರಸ್ ಮಾಡ್ಕೊಂಡ್ರು, ಆರು ಆರು ಐದು ಅಂತ ಮಾಡ್ಕೊಂಡು ಅದರಲ್ಲಿ ಮತ್ತೆ ಗೊಂದಲನ್ನು ಸೃಷ್ಟಿ ಮಾಡ್ಕೊಂಡ್ರು. ಹಂಗಾಗಿ ನಾಗಮೋಹನ್ ದಾಸ್ ಅವರ ವರದಿಯನ್ನ ಯಥಾವತ್ತಾಗಿ ಜಾರಿಗೊಳಿಸ್ಬಿಟ್ಟಿದ್ರೆ ಇದು ಯಾವ್ದು ಸಮಸ್ಯೆ ಇರ್ಲಿಲ್ಲ.
ಅಂದ್ರೆ ಈಗ ಏನ ಜನರಲ್ಲಿ ಅಥವಾ ಪರಿಶಿ ಪರಿಶಿಷ್ಟ
ಇದು ಸರ್ಕಾರದ ತಪ್ಪು ಇದು. ಆದ್ರೂ ನಾವು ಅದನ್ನು ಸ್ವಾಗತ ಮಾಡಿದ್ವಿ. ಅದನ್ನ ಅಲ್ಲ, ಅದನ್ನ ಸ್ವಾಗತ ಮಾಡಿದ್ವಿ ನಾವು.
ಈಗ ಪರಿಶಿಷ್ಟ ಜಾತಿಗಳು ಏನಾಗ್ತದೆ ಬಸವ ಬಸವರಾಜ, ಪರಿಶಿಷ್ಟ ಜಾತಿಗಳಲ್ಲಿ ಅಥವಾ ಈ ಒಳ ಮೀಸಲಾತಿ ಸಂಬಂಧಪಟ್ಟಂತೆ ಜನರಿಗೆ ಏನ್ ಸಂದೇಶ ಹೋಗಿದೆ ಅಂತಂದ್ರೆ, ಒಳ ಮೀಸಲಾತಿ ಸಂಬಂಧಪಟ್ಟಂತೆ ಸರ್ಕಾರ ಆದೇಶ ಮಾಡಿದ ಹಿನ್ನೆಲೆಯಲ್ಲಿ ಒಳ ಮೀಸಲಾತಿ ಸಿಗ್ತಾ ಇದೆ, ಯಾವ್ದು ಕೂಡ ಗೊಂದಲ ಇಲ್ಲ. ಒಂದು ನೇರ ನೇಮಕಾತಿ ಸಂಬಂಧಪಟ್ಟಂತೆ ಆದೇಶ ಮಾಡಿದ್ ಬಿಟ್ರೆ ಇನ್ ಯಾವ್ದು ಕೂಡ ಈ ಒಳ ಮೀಸಲಾತಿ ಜಾರಿ ಆಗಿಲ್ಲ ನಿಮ್ಮ ಪ್ರಕಾರ?
ಇನ್ನು ಮಾಡೇ ಇಲ್ಲ, ಇನ್ನು ಮಾಡೇ ಇಲ್ಲ, ಆದೇಶನೇ ಮಾಡಿಲ್ಲಲ್ಲ. ಏನಂದ್ರೆ ಎಲ್ಲೆಲ್ಲಿ ಮೀಸಲಾತಿ ಜಾರಿ ಇದೆಯೋ ಅಲ್ಲೆಲ್ಲ ಕಡೆ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು. ಈಗ ಉದ್ಯೋಗ ಇರ್ಬೋದು, ಶಿಕ್ಷಣ ಇರ್ಬೋದು, ಹೈಯರ್ ಎಜುಕೇಶನ್ ಇರ್ಬೋದು, ಅಥವಾ ಈ S C P T S P ಹಣ, ಒಟ್ಟಾರೆ ಹಣ ಏನಿದೆ ಅದನ್ನು ಕೂಡ ಹಂಚಿಕೆ ಆಗ್ಬೇಕನ್ನಂಥದ್ದು ಇದೆ.
ಹ್ಮ್
ಅದು ಹಂಚಿಕೆ ಇನ್ನೂ ಏನೋ ಆದೇಶ ಮಾಡಿಲ್ಲ. ಮತ್ತು ತೆಲಂಗಾಣದಲ್ಲಿ ಈಗಾಗಲೇ ಈ ಒಂದು ಏನೋ ಈ ವರ್ಗೀಕರಣಕ್ಕೆ ಸಂಬಂಧಪಟ್ಟಂತೆ ಈ ಆದೇಶಕ್ಕೆ ಒಂದು ಕಾನೂನು ಆಗ್ಬೇಕಂತಿತ್ತು, ಒಂದು ಆರ್ಡಿನೆನ್ಸ್ ಆಗ್ಬೇಕಾಗಿತ್ತು, ಅದು ಇನ್ನೂ ಮಾಡಿಲ್ಲ.
ಹ್ಮ್ ಹ್ಮ್
ಹಂಗಾಗಿ ಇಷ್ಟು ಗೊಂದಲಗಳನ್ನ ಇಟ್ಕೊಂಡು ಇನ್ನೂ ಜಾರಿಗೆ ಮಾಡುವಂತ ಪರಿಸ್ಥಿತಿನೇ ಇಲ್ಲ. ಈಗ ಸರ್ಕಾರ ಮೊನ್ನೆ ಆ ಮೊನ್ನೆ ತಾನೇ ಕಲ್ಯಾಣ ಇಲಾಖೆಯಿಂದ ಒಂದು ಆದೇಶ, ಒಂದು ಸ್ಪಷ್ಟವಾದ ಆದೇಶವನ್ನು ಹೊರಡಿಸಿದಾರ ಮತ್ತು ಅದಕ್ಕೆ ಜಾತಿ ಪ್ರಮಾಣ ಪತ್ರ ಪಡ್ಕೊಳ್ಳೋದಕ್ಕೆ ಬೇಕಾಗಿರುವಂತಹ ಒಂದು ವೆಬ್ಸೈಟ್ ಅನ್ನು ಕೂಡ ಈಗಾಗಲೇ ಅದನ್ನ ಇದು ಮಾಡಿದಾರ. ಸರ್ಕಾರ ಈಗ ಅದನ್ನ ಅನುಷ್ಠಾನ ಮಾಡುವಂತ ಒಂದು ಹಂತದಲ್ಲಿದೆ. ಹಾಗಾಗಿ ನಿಖರವಾಗಿ ಜಾರಿಗೆ ಮಾಡೋದಕ್ಕೆ ಅವರ ಮೂಲ ಉಪಜಾತಿಗಳ ಹೆಸರಿನಲ್ಲಿ ಸರ್ಟಿಫಿಕೇಟ್ ಪಡ್ಕೊಳ್ಳೋದೇ ಹೊರತು ಇದು ಜಾರಿಗೆ ಮಾಡೋದಕ್ಕೆ ಬರೋದಿಲ್ಲ. ಇದು ತಾಂತ್ರಿಕವಾಗಿ ಮತ್ತೆ ಸೋಲುತ್ತೆ, ಮತ್ತೆ ಇಲ್ಲಿ ಹೆಚ್ಚು ಕಬಳಿಕೆ ನೀಡುತ್ತೆ.
ಈಗ ಇದು ಯಾವ ಜವಾಬ್ದಾರಿ ಯಾರು? ಈಗ ಯಾವ ಇಲಾಖೆ ಜವಾಬ್ದಾರಿ?
ಯಾರ ಇಲಾಖೆ ಜವಾಬ್ದಾರಿ?
ಇದಕ್ಕೆ ಜವಾಬ್ದಾರ ಸಮಾಜ ಕಲ್ಯಾಣ ಇಲಾಖೆಯವರು, ಸಮಾಜ ಕಲ್ಯಾಣ ಮಂತ್ರಿ.
ಸಮಾಜ ಕಲ್ಯಾಣ ಇಲಾಖೆ.
ಹೌದೌದು, ಸಮಾಜ ಕಲ್ಯಾಣ ಇಲಾಖೆನ ಇದನ್ನ ಮಾಡ್ಬೇಕಾಗಿದೆ ಅಲ್ಲ. ಪರಿಶಿಷ್ಟ ಜಾತಿಗಳ ಒಟ್ಟು ಅದರ ಒಟ್ಟು ಏನೋ ಅಭಿವೃದ್ಧಿಯನ್ನ ಮಾಡುವಂಥದ್ದು, ಅವ್ರಿಗೆ ರಕ್ಷಣೆ ಕೊಡುವಂಥದ್ದು, ಅದನ್ನ ಜಾರಿಗೆ ತರುವಂಥದ್ದು ಅದು ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಜವಾಬ್ದಾರಿ ಮತ್ತು ಆ ಇಲಾಖೆಯ ಜವಾಬ್ದಾರಿ.
ಹ್ಮ್
ಅವರು ಮಾಡ್ಬೇಕಾಗಿತ್ತು, ಅವರು ನಿರ್ಲಕ್ಷ್ಯ ಮಾಡಿದಾರ. ಈಗ ಆಲ್ರೆಡಿ ಇವತ್ತಿನ ಈ ಈಗ ಬಂದಿರೋ ಸುದ್ದಿ ಪ್ರಕಾರ ಈಗಾಗಲೇ ಎಲ್ಲ ಒಂದು ಆ, ಇದು ನಾವೇನು ಇವತ್ತು ಇಟ್ಟಿದ್ದೀವಿ ಈ ನಾಲ್ಕು ಡಿಮ್ಯಾಂಡ್ಗಳು, ಆ ನಾಲ್ಕು ಡಿಮ್ಯಾಂಡ್ಗಳಿಗೆ ಸರ್ಕಾರ ಏನೋ ಕ್ರಮ ತೆಕ್ಕೋತಿದೆ ಅನ್ನುವಂತ ಒಂದು ಆ ಒಂದು ಭರವಸೆ ಬಂದಿದೆ.
ಹ್ಮ್
ಮತ್ತು ಅಷ್ಟು ಮಾತ್ರ ಅಲ್ಲ, ನಿನ್ನೆ ನಿನ್ನೆಲ್ಲ ಮೊನ್ನೆ ಕೂಡ ಈ ಎ ಕೆ ಎ ಡಿ ಆದಿ ಆಂಧ್ರಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟವಾದ ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ಅದನ್ನ ನಾವು ಸ್ವಾಗತ ಮಾಡಬೇಕಾಗಿದೆ.
ಅಂದ್ರೆ ಒಳ ಮೀಸಲಾತಿ ಜಾರಿ ಸಂಬಂಧಪಟ್ಟಂತೆ ಒಂದ್ ಕಡೆ ಹೋರಾಟ, ಒಳ ಮೀಸಲಾತಿ ವರದಿ ಬಂದ್ಮೇಲೆ ಅದನ್ನ ಜಾರಿ ಮಾಡ್ಬೇಕು ಅಂತ ವರದಿನ ಯಥಾವತ್ತಾಗಿ ಜಾರಿ ಮಾಡಿ ಅಂತ ಮತ್ತೊಂದು ಹೋರಾಟ, ಆ ವರದಿ ಬಂದ ನಂತರ ಇವತ್ತು ಇಲ್ಲಿ ಬೇರೆ ಬೇರೆ ರೀತಿ ಗೊಂದಲ ಸೃಷ್ಟಿ ಮಾಡಿರೋದು ಮತ್ತೊಂದು ಹೋರಾಟ.
ಹೌದು
ಈ ರೀತಿ ಹೋರಾಟಗಳಲ್ಲೇ ಕಾಲ ಕಳೆದೋಯ್ತಲ್ವಾ ಅಂತ.
ಹೌದು, ಇಡೀ ನಮ್ಮ ಇಡೀ ಒಳ ಮೀಸಲಾತಿ ಹೋರಾಟಗಾರರು, ವಿಶೇಷವಾಗಿ ಮಾದಿಗ ಸಮುದಾಯಗಳು ತಮಗೆ ಅನ್ಯಾಯ ಆಗಿದೆ ಅಂತ ಕಳೆದ ಮೂವತ್ತು ವರ್ಷದಿಂದ ಈ ಹೋರಾಟ ಮಾಡಿ ಇದನ್ನ ಅಂಗೀಕರಿಸೋದಕ್ಕೆ ಅಥವಾ ಇದನ್ನ ಅನುಮೋದನೆ ಮಾಡೋದಕ್ಕೆ ಮೂವತ್ತು ಮೂವತ್ತೈದು ವರ್ಷ ಹೋರಾಟ ಮಾಡ್ಬೇಕಾಯ್ತು. ಮತ್ತೆ ಇದನ್ನ ಅನುಷ್ಠಾನ ಮಾಡೋದಕ್ಕೆ ಇನ್ನೆಷ್ಟು ದಿನ ಹೋರಾಟ ಮಾಡಬೇಕು ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಆಳುವ ಸರ್ಕಾರಗಳು ತಮ್ಮ ಇಚ್ಛಾಶಕ್ತಿಯನ್ನ ಪ್ರಾಮಾಣಿಕವಾಗಿ ತೋರಿಸ್ಬೇಕಾಗಿದೆ. ಈ ಸಮುದಾಯಗಳಿಗೆ, ವಂಚಿತ ಸಮುದಾಯಗಳಿಗೆ ನ್ಯಾಯವನ್ನ ಕೊಡಬೇಕಾದಂತ ಜವಾಬ್ದಾರಿ ಈ ಸರ್ಕಾರದ ಮೇಲೆ ಇದೆ. ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರ ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಮತ್ತು ವಿಶೇಷವಾಗಿ ಒಳ ಮೀಸಲಾತಿ ಸಾಮಾಜಿಕ ನ್ಯಾಯದ ಪರವಾಗಿ ಇದ್ದುವಂತ ಹೇಳುವಂತ ಸರ್ಕಾರ.
ಅಂದ್ರೆ ಈಗ ಏನ್ ಮೂಗಿಗೆ ತುಪ್ಪ ಸವರಿದ್ಯಾ ಅಂತ? ಅಂದ್ರೆ ಈಗ ವರದಿ ಬಂತು, ವರದಿ ಅನುಷ್ಠಾನ ಸಂಬಂಧಪಟ್ಟಂತೆ ಅನುಷ್ಠಾನ ಮಾಡ್ಲಾಗ್ತಾ ಇದೆ, ಆದೇಶ ಇಲ್ಲ ಅಂತಂದ್ರೆ ಮೂಗಿಗೆ ತುಪ್ಪ ಸವರ ಅಂದ್ರೆ ಒಂದಷ್ಟು ಗೊಂದಲ ಇರುವಂತ ಹಿನ್ನೆಲೆಯಲ್ಲಿ ಈ ಮೂಗಿಗೆ ತುಪ್ಪ ಸವರುವಂತ ಕೆಲಸ ಮಾಡಿದ್ರು ಅಂತ.
ಹೇಳಿ ಸರ್. ಅಲ್ಲ, ಅದನ್ನ ಬಹುಶಃ ಆ ಸಂದರ್ಭದಲ್ಲಿ ನಾವು ಹಂಗೆ ತಿಳ್ಕೊಂಡಿದ್ದೆ, ಆಯ್ತು ಇದೇನೋ ಪಾಪ ಅಂಗೀಕಾರ ಮಾಡಿದಾರ ಮತ್ತು ಇದನ್ನ ಅನುಷ್ಠಾನ ಮಾಡೇ ಮಾಡ್ತಾರ ಪ್ರಾಮಾಣಿಕತ್ವ ಅಂತ ತಿಳ್ಕೊಂಡ್ವಿ. ಇವರು ಎರಡು ತಿಂಗಳು ಆದ ನಂತರನೂ ಕೂಡ ಇನ್ನೂ ಕೂಡ ಇದನ್ನ ಜಾರಿಗೆಗೊಳಿಸೋದಕ್ಕೆ ಬೇಕಾಗಿರುವಂತ ಸ್ಪಷ್ಟವಾದ ಆದೇಶನೇ ಹೊರಡಿಸ್ತಾ ಇಲ್ಲ ಮತ್ತು ಅದಕ್ಕೆ ಬೇಕಾಗಿರುವಂತ ನೀಲಿ ನಕ್ಷೆಯನ್ನು ರೆಡಿ ಮಾಡಿ ತುಂಬಾ ಜವಾಬ್ದಾರಿಯುತವಾಗಿ ಇದನ್ನ ಅನುಷ್ಠಾನ ಮಾಡುವಂತದ್ದು, ಜಾರಿಗೊಳಿಸುವಂತ ಒಂದು ಶಕ್ತಿಯನ್ನು ತೋರಿಸ್ತಿಲ್ಲ ಅನ್ನೋ ಕಾರಣದಿಂದಲೇ ನಾವು ಇವತ್ತು ಈ ಹೋರಾಟವನ್ನು ಹಾಕೊಂಡಿದ್ದೀವಿ.
ಹ್ಮ್ ಹ್ಮ್ ಈಗ ಸರ್ಕಾರ ಕೊಟ್ಟಿರುವಂತ ಆದೇಶ ಏನಿದೆಯಲ್ಲ,
ಹಾಗಾಗಿ ಸರ್ಕಾರ ಇದೇ ರೀತಿಯಲ್ಲಿ ಮುಂದುವರೆದ್ರೆ ಬಹಳ ಕಷ್ಟ ಇದೆ ಈ ಸರ್ಕಾರಕ್ಕೆ. ಅಲ್ಲ, ಜನರು ಮತ್ತೆ ನಿರಾಶೆ ಆಗುವ ರೀತಿಯಲ್ಲಿ ಆಗ್ತಾ ಇದೆ, ಜನರು ಮತ್ತೆ ಬೇಸರ ಆಗುವ ರೀತಿಯಲ್ಲಿ ಆಗ್ತಾ ಇದೆ. ವಂಚಿತ ಸಮುದಾಯಗಳಿಗೆ, ಅಲೆಮಾರಿ ಸಮುದಾಯಗಳಿಗಂತೂ ಕೊಟ್ಟಿರೋ ಹಕ್ಕನ್ನೇ ಕಿತ್ಕೊಂಡ್ರು, ಈ ಕಡೆ ಇದನ್ನ ನಾವು ಅಂಗೀಕಾರ ಮಾಡಿದ್ದು ಅಂತ ಹೇಳ್ಕೊಂಡು ಅದನ್ನ ಅನುಷ್ಠಾನ ಮಾಡ್ತಿಲ್ಲ. ಹಂಗಾಗಿ ಇದು ಮತ್ತೊಂದು ರೀತಿ ಅನ್ಯಾಯ ಅಲ್ಲ ಇದು.
ಈಗ ಆದೇಶ ಮಾಡಿರುವುದಕ್ಕೂ ಕೂಡ ಅನುಷ್ಠಾನ ಆಗ್ ಆಗ್ತಾ ಇರೋದಕ್ಕೂ ಕೂಡ ಬಹಳ ವ್ಯತ್ಯಾಸ ಇದೆಯಾ?
ಹೌದು, ಆದೇಶ ಮಾತ್ರ ಅಲ್ಲ, ಅದು ಅವತ್ತು ಕ್ಯಾಬಿನೆಟ್ ಅಲ್ಲಿ ನಾವು ಒಳ ಮೀಸಲಾತಿಯನ್ನ ಜಾರಿಗೊಳಿಸುವಂತ ಇನ್ ಪ್ರಿನ್ಸಿಪಲ್ ಒಪ್ಕೊಂಡಿದಾರ, ಅಂಗೀಕಾರ ಮಾಡಿಕೊಂಡಿದಾರ. ಅದನ್ನ ಆರು ಆರು ಐದು ಅಂತ ಹೇಳಿ ಆದೇಶ ಮಾಡಿದ್ರು. ಆದೇಶವನ್ನ ಅನುಷ್ಠಾನ ಮಾಡ್ಬೇಕಲ್ಲ, ಎಲ್ಲ ಹಂತಗಳಲ್ಲಿ ಎಲ್ಲೆಲ್ಲಿ ಮೀಸಲಾತಿ ಜಾರಿಯಲ್ಲಿದೆಯೋ ಆ ಎಲ್ಲ ಹಂತಗಳಲ್ಲಿ ಅನುಷ್ಠಾನ ಮಾಡೋದು ಈ ಸಮಾಜ ಕಲ್ಯಾಣ ಮಂತ್ರಿಯ ಜವಾಬ್ದಾರಿ, ಸಮಾಜ ಕಲ್ಯಾಣ ಇಲಾಖೆಯ ಜವಾಬ್ದಾರಿ.
ಅನುಷ್ಠಾನ ಮಾಡಿ ಅಂತ ಪತ್ರ ಬರ್ತಿಲ್ವಾ ಎಲ್ಲಾ ಇಲಾಖೆಗಳಿಗೂ?
ಅಂಗೀಕರಿಸಿ ಮಾತ್ರಕ್ಕಾಗಲ್ಲ, ಅದು ಅನುಷ್ಠಾನ ಮಾಡ್ಬೇಕಲ್ಲ.
ಅಲ್ಲ, ಅನು ಅನುಷ್ಠಾನ ಮಾಡಿ ಅಂತ ಎಲ್ಲಾ ಇಲಾಖೆಗಳಿಗೂ ಕೂಡ ಪತ್ರ ಬರೆದಿದ್ದಾರಲ್ವಾ, ಅದು ಆ ರೀತಿ ಆಗೋದಿಲ್ವಾ?
ಇಲ್ಲ, ಈಗ ಅದು ಒಂದೇ ಮಾಡಿದ್ದವರು ಇಲ್ಲ.
ನೇರ
ಅದಕ್ಕೆ ಅವರು ಮಾಡಿರುವಂತ ಆದೇಶದಲ್ಲಿ ಬಹಳ ಗೊಂದಲದ ಆದೇಶವನ್ನು ಇಟ್ರಲ್ಲ, ಅದೇ ಎ ಕೆ ಎ ಡಿ ಆದಿ ಆಂಧ್ರದ ಸಮಸ್ಯೆಯನ್ನ ಹಂಗೆ ಇಟ್ರು.
ಹ್ಮ್
ಮತ್ತೆ ಅವರು ಏನಾಗುತ್ತೆ, ಸ್ವಲ್ಪ ಬಲಿಷ್ಠರು, ಹೆಚ್ಚು ಅವಕಾಶ ಏನು ಪಡ್ಕೊಂಡಿರೋರು, ಮತ್ತೆ ಈ ಎರಡರ ಹೆಸರಿನಲ್ಲಿ ಅವರೇ ಪಡ್ಕೋತಾರ.
ಈಗ ನೀವು ಸಚಿವ ಮಹಾದೇವಪ್ಪ ಅವ್ರ ಮನೆ ಮುಂದೆ ಪ್ರತಿಭಟನೆ ಮಾಡಿದ್ರಿ, ನಿಮ್ಮನ್ನು ಕೂಡ ಬಂದ್ ವಶಕ್ಕೆ ತೆಗೆದುಕೊಂಡ್ರು. ಈ ಮುಂದಿನ ಹೋರಾಟ ಏನ್ ನಿಮ್ದು?
ಇವತ್ತು ಸಂಜೆ ಐದು ಗಂಟೆಗೆ ಮಾನ್ಯ ಮಂತ್ರಿಗಳು ಮತ್ತೆ ಸಭೆಯನ್ನ ಕರೆದಿದ್ದಾರ, ಅವ್ರ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿದ ನಂತರ ಮುಂದಿನ ತೀರ್ಮಾನಗಳು, ನಿರ್ಧಾರಗಳು ಏನಂತ ನಾವು ತಮಗೆ ತಿಳಿಸ್ತೀವಿ ಸರ್.
ಧನ್ಯವಾದ ಬಸವರಾಜ್ ಅವರೇ, ನಮ್ ಜೊತೆ ಮಾತಾಡಿದಕ್ಕೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.